ಅಗಲ್ಪಾಡಿ ಶ್ರೀ ದುರ್ಗಾಪರಮೇಶ್ವರಿ ಸನ್ನಿಧಿನ್ನು ದುಸರ್ದಿಸು ಆಜ್ಯಾಹುತಿ ದೇವ್ನು ಋಕ್ ಸಂಹಿತಾಯಾಗು ಚಲ್ಲೇಲು. ಅರಣೀಮಥನ ಪೂರ್ವಕ ಅಗ್ನಿ ಪ್ರಜ್ವಲನಾಚ ಸಂಗತ ಐಕ್ಯಮತ್ಯ ಹೋಮು ಚಲ್ಲೇಲು. ಹೋಮಾಕ ಐಕ್ಯಮತ್ಯ ಮಂತ್ರ ಪಠಣಾಚ ಸಂಗತ ಆಜ್ಯ, ಚರು, ಸಮಿಧ ಸಮರ್ಪಣ ಕರು ಋತ್ವಿಜೇನಿ ಚಲ್ಲೊಂದಿಲ್ಲೋ. ಅಗಲ್ಪಾಡಿ ಶ್ರೀ ದುರ್ಗಾಪರಮೇಶ್ವರಿ ಕ್ಷೇತ್ರಣೆ ವೇದಮಾತಾ ಟ್ರಸ್ಟ್ ಅಗಲ್ಪಾಡಿ ಹಂಥೆ ಸಂಯುಕ್ತಾಶ್ರಯಾನ್ನು ಲೋಕ ಕಲ್ಯಾಣಾರ್ಥದವನು ಅಷ್ಟೋತ್ತರ ಸಹಸ್ರ ನಾರಿಕೇಳ ಗಣಪತಿಯಾಗು ವೇದ ಪುರುಷಾರ್ಥ ಪೂರ್ಣಾನುಗ್ರಹ ಪ್ರಾಪ್ತಿ ಕದವನು ಋಕ್ ಸಂಹಿತಾಯಾಗು ಐಕ್ಯಮತ್ಯ ಹೋಮು, ರುದ್ರ ಹೋಮು, ಧನ್ವಂತರಿ ಹೋಮುಣೆ ಸಹಸ್ರ ಚಂಡಿಕಾಯಾಗು ಸಾನ್ನಿಧ್ಯ ವೃದ್ಧಿ ಕದವನು ಕಲಶಾಭಿಷೇಕು ಇಪ್ಪತ್ತೆಂಟು ಮಾರ್ಚ್ ಗುರುವಾರ ದಿಸು ಸುಸಂಪನ್ನದಲ್ಲು. ಧಂಪ್ರಾರ ಶ್ರೀ ದುರ್ಗಾಪರಮೇಶ್ವರಿ ದೇವಿಕ ಮಹಾಮಂಗಳಾರತಿ, ಭಕ್ತ ಜನಾಂಕ ತೀರ್ಥಪ್ರಸಾದ ವಿತರಣೆ, ಅನ್ನಸಂತರ್ಪಣೆ ಚಲ್ಲಲ. ವರದಿ ವೆಂಕಟೇಶ ಬೆಂಡೆ, ವರದಿ ಉಲ್ಲೇಲ್ಲಿ ವಿನಯಾನಾತು ಮುಂಡಲ್ಸು ಕಾರ್ಕಳ.